Hats up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನೆ
ಇನ್ನೊಂದು ಇನ್ನೊಂದು ಕೊಡ್ತಾ ಬಿದ್ದಿರೋ ಪದೇ ಪದೇ ಕೇಳಕ್ಕಾಗಲ್ಲ ನನ್ಗೆ.
ಒಂದ್ ಸ್ಟೆಪ್ ಡೈರೆಕ್ಟ್.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ?
ಇವಾಗ ಸ್ನ್ಯಾಪ್ಚಾಟ್ದಾಗ ಒಂದು ಹೊಸ ಫಿಲ್ಟರ್ ಕಂಡು ಹಿಡಿದು ನಮ್ಮ ದೋಸ್ತಗೆ ತೋರಿಸ್ತೀನಿ ನೋಡೋಣ ಏನಂತಾನ. ದೋಸ್ತ ನೋಡ್ಲಿ ಹೆಂಗೆ ಕಾಣಿಸಾಕತ್ತೀನಿ ಇಲ್ಲಿ ನೋಡ್ಗಾಯ್. ಫಿಲ್ಟರ್ ಐತಲೆ ದೋಸ್ತ, ಫಿಲ್ಟರ್ ಐತಲೆ, ಫಿಲ್ಟರ್ ಐತಲೆ ದೋಸ್ತ.
ಒಬ್ಬನೇ ಪುಣ್ಯವ ಒಯ್ದಲೇ ಹೆಂಗಯ್ಯ, ನಾನುವೇ ಮನ್ಸನ್ನ ಒಸಿ ನಂಗುನು ಕುಸಿ ಉಳ್ಸಯ್ಯ. ಕುಚುಕು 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 ಕುಚುಕು, ನಾನು ಚಡ್ಡಿ ದೋಸ್ತಿ ಕಾಣು ಕುಚುಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚುಕು.